ಓಂ ಶ್ರೀ ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ವಶೀಕರಣ ತಂತ್ರಗಳಲ್ಲಿ ಅತಿ ಬಲಿಷ್ಠವಾದಂತಹ ಒಂದು ತಂತ್ರವನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಸಲಿದ್ದೇನೆ. ನಿಮ್ಮಲ್ಲಿ ಅನೇಕರು ಅನೇಕ ರೀತಿಯ ತಂತ್ರಗಳನ್ನು ಮಾಡಿದರೂ ಸಹ ಅವುಗಳಿಂದ ಯಾವುದೇ ರೀತಿಯ ಉಪಯೋಗವನ್ನು ಪಡೆಯದಿದ್ದಲ್ಲಿ ಈ ತಂತ್ರವನ್ನು ಒಮ್ಮೆ ಪ್ರಯತ್ನಿಸಿ ನೋಡಿ. ಈ ತಂತ್ರವನ್ನು ಒಮ್ಮೆ ಪ್ರಯತ್ನಿಸಿದರೆ ಸಾಕು, ನೀವು ಪ್ರೀತಿಸಿದಂತಹ ಹಾಗೆ ನೀವು ಬಯಸಿದಂತಹ ವ್ಯಕ್ತಿಗಳು, ಅದು ಸ್ತ್ರೀಯಾದರೂ ಪುರುಷನಾದರೂ, ನಿಮ್ಮ ಬಳಿ ಬಂದು ನೀವು ಹೇಳಿದ ರೀತಿ ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ಳುತ್ತಾರೆ. ಇಂದಿನ ಈ ಯಂತ್ರದ ಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ಪೂರ್ತಿಯಾಗಿ ನೋಡಿ ಅರ್ಥೈಸಿಕೊಳ್ಳಿ. ಈ ಯಂತ್ರವನ್ನು ತಾವು ಯಾವುದೇ ಸೋಮವಾರದಂದು ಸಂಜೆ 6:30 ನಂತರ, ಅಂದರೆ ಸೂರ್ಯಾಸ್ತವಾದ ನಂತರ ಈ ಒಂದು ತಂತ್ರ ಪ್ರಯೋಗವನ್ನು ಮಾಡಬಹುದು. ಈ ಯಂತ್ರವನ್ನು ಬರೆಯುವಾಗ ತಾವು ಒಂದು ಬಿಳಿಯ ವಸ್ತ್ರದ ಮೇಲೆ ಪೂರ್ವಾಭಿಮುಖವಾಗಿ ಕುಳಿತು ಈ ಯಂತ್ರವನ್ನು ರಚಿಸಬೇಕಾಗಿರುತ್ತದೆ. ಯಂತ್ರವನ್ನು ರಚಿಸುವ ಮೊದಲು ನಿಮ್ಮ ಇಷ್ಟದೇವತೆಯನ್ನು ಮನದಲ್ಲಿ ಪ್ರಾರ್ಥಿಸುತ್ತಾ, ನಾವು ಕೈಗೊಂಡಿರುವಂತಹ ಈ ಕಾರ್ಯದಿಂದ ನಮ್ಮ ಮನೋಬಯಕೆಗಳೆಲ್ಲವೂ ಅತಿ ಶೀಘ್ರವಾಗಿ ನೆರವೇರಲಿ ಎಂದು ಪ್ರಾರ್ಥಿಸುತ್ತಾ ಯಂತ್ರವನ್ನು ರಚಿಸಬೇಕಾಗಿರುತ್ತದೆ. ತಂತ್ರ ಪ್ರಯೋಗವನ್ನು ಮಾಡುವ ಮೊದಲು ನಾವು ಮಾಡುತ್ತಿರುವಂತಹ ಈ ತಂತ್ರದಲ್ಲಿ ನಮಗೆ ವಿಶ್ವಾಸ ಮತ್ತು ನಂಬಿಕೆ ಇರಬೇಕು. ಪರಿಪೂರ್ಣವಾದ ನಂಬಿಕೆಯಿಂದ ತಂತ್ರ ಪ್ರಯೋಗವನ್ನು ಮಾಡುವುದರಿಂದ ತಮ್ಮ ಮನೋಬಯಕೆಗಳು ಶೀಘ್ರಗತಿಯಲ್ಲಿ ಪ್ರಾಪ್ತಿಯಾಗುತ್ತವೆ. ಈ ತಂತ್ರವನ್ನು ಪ್ರೀತಿಸಿದಂತಹ ಪ್ರೇಮಿಗಳಲ್ಲಿ ಹೊಂದಾಣಿಕೆ ಇಲ್ಲದೆ ನಿಮ್ಮಿಂದ ದೂರವಾದಂತಹ ಪ್ರೇಮಿಯನ್ನು ಮರಳಿ ನಿಮ್ಮ ಜೀವನದಲ್ಲಿ ಪಡೆಯಲು, ಹಾಗೆ ಸಾಂಸಾರಿಕ ಜೀವನದಲ್ಲಿ ದಂಪತಿಗಳ ಮಧ್ಯೆ ಯಾವುದೇ ಕಿರಿಕಿರಿಗಳಿಂದ ಇಬ್ಬರಲ್ಲೂ ಅನ್ಯೂನ್ಯತೆ ಇಲ್ಲದಿರುವುದು ಮತ್ತು ದಂಪತಿಗಳಲ್ಲಿ ಪತ್ನಿ ಅಥವಾ ಪತಿ ನಿಮ್ಮಿಂದ ದೂರವಾಗಿದ್ದಲ್ಲಿ, ಹಾಗೆ ನಿಮ್ಮ ಪತಿ ಅಥವಾ ಪತ್ನಿ ಬೇರೊಬ್ಬರ ನಡುವೆ ಅನೈತಿಕ ಸಂಬಂಧವಿದ್ದು ನಿಮ್ಮಿಂದ ದೂರವಾದಂತಹ ಸಮಯದಲ್ಲಿ, ಅಥವಾ ದಂಪತಿಗಳಿಬ್ಬರೂ ಒಂದೇ ಮನೆಯಲ್ಲಿ ವಾಸವಿದ್ದು ಇಬ್ಬರಲ್ಲೂ ಹೊಂದಾಣಿಕೆ ಇಲ್ಲದಿದ್ದಲ್ಲಿ ಈ ತಂತ್ರವನ್ನು ಮಾಡುವುದರಿಂದ ನಿಮ್ಮಿಂದ ದೂರವಾದಂತಹ ನಿಮ್ಮ ಪ್ರೇಮಿ, ನಿಮ್ಮ ಪತಿ ಅಥವಾ ನಿಮ್ಮ ಪತ್ನಿಯನ್ನು ಮರಳಿ ನಿಮ್ಮ ಕಡೆಗೆ ಆಕರ್ಷಿಸಿಕೊಳ್ಳಬಹುದು. ಈ ತಂತ್ರವನ್ನು ಯಾವುದೇ ದುರುದ್ದೇಶ ಮತ್ತು ದುರಾಲೋಚನೆಗಳಿಗಾಗಿ ಬಳಸಿಕೊಳ್ಳಬಾರದು.
ಈಗ ಯಂತ್ರವನ್ನು ರಚಿಸುವುದನ್ನು ತೋರಿಸಲಿದ್ದೇನೆ. ಮೊದಲಿಗೆ ಈ ರೀತಿಯ ಒಂದು ಎರಡು ಚೌಕಾಕಾರಗಳನ್ನು ಬರೆದುಕೊಳ್ಳಬೇಕು. ಎರಡು ಚೌಕಾಕಾರಗಳನ್ನು ಬರೆದುಕೊಳ್ಳಬೇಕು ಈ ರೀತಿ. ವೀಕ್ಷಕರೇ, ಈ ಒಂದು ಯಂತ್ರವನ್ನು ಮತ್ತು ಈ ತಂತ್ರವನ್ನು ಮಾಡುವಂತಹ ಸಮಯದಲ್ಲಿ ತಾವು ಏಕಾಂತದಲ್ಲಿದ್ದು ಈ ತಂತ್ರ ಪ್ರಯೋಗ ಮಾಡುವುದನ್ನು ಯಾರೂ ಸಹ ನಿಮ್ಮನ್ನು ಗಮನಿಸದ ರೀತಿ ಎಚ್ಚರ ವಹಿಸಬೇಕು. ಈ ತಂತ್ರ ಪ್ರಯೋಗವನ್ನು ಮಾಡುವಾಗ ಯಾರೂ ಸಹ ನಿಮ್ಮನ್ನು ನೋಡಬಾರದು. ಯಾವುದೇ ತಂತ್ರವನ್ನು ವಿಶ್ವಾಸ ಹಾಗೂ ನಂಬಿಕೆಯಿಂದ ಮಾಡಿದ್ದೇ ಆದಲ್ಲಿ ನಾವು ಮಾಡುವಂತಹ ತಂತ್ರದಿಂದ ಒಳ್ಳೆಯ ಫಲವನ್ನು ಶೀಘ್ರಗತಿಯಲ್ಲಿ ನೆರವೇರಿಸಿಕೊಳ್ಳಬಹುದು. ಈ ರೀತಿ ಚೌಕಾಕಾರಗಳನ್ನು ಬರೆದ ನಂತರ ಇದರ ಮಧ್ಯಭಾಗದಲ್ಲಿ ಈ ರೀತಿಯ ಒಂದು ತ್ರಿಕೋನಾಕಾರವನ್ನು ಬರೆದುಕೊಳ್ಳಬೇಕು. ಅತಿ ಬಲಿಷ್ಠವಾದಂತಹ ಈ ತಂತ್ರ ಪ್ರಯೋಗವನ್ನು ಮಾಡುವುದರಿಂದ ನೀವು ಬಯಸಿದಂತಹ ವ್ಯಕ್ತಿಗಳು, ನಿಮ್ಮಿಂದ ದೂರವಾದಂತಹ ವ್ಯಕ್ತಿಗಳನ್ನು ಮರಳಿ ನಿಮ್ಮ ಕಡೆ ಆಕರ್ಷಿಸಿಕೊಳ್ಳಬಹುದು. ಈ ರೀತಿ ಬರೆದಂತಹ ಒಂದು ಯಂತ್ರದ ಮಧ್ಯಭಾಗದಲ್ಲಿ ಈ ಭಾಗದಲ್ಲಿ ಅಮುಕಿಂ ಎಂದು ಬರೆಯಬೇಕು. ಹಾಗೆ ಈ ಎರಡನೇ ಭಾಗದಲ್ಲಿ ಅಮುಕಸ್ಯ, ಎರಡನೇ ಭಾಗದಲ್ಲಿ ಅಮುಕಸ್ಯ ಎಂದು ಬರೆಯಬೇಕು. ಹಾಗೆ ಈ ಒಂದು ಯಂತ್ರದಲ್ಲಿ ಕೆಲವು ಸಂಖ್ಯೆಗಳನ್ನು ಬರೆಯಬೇಕಾಗಿರ್ತದೆ. ಮೊದಲಿಗೆ 9, 6, 4, 2. ಇದರ ಕೆಳಭಾಗದಲ್ಲಿ 7, 8, 6. ಈ ಕೆಳ ಸಾಲಿನಲ್ಲಿ 4, 9, 3. ಈ ಸ್ಥಳದಲ್ಲಿ 6, ಹಾಗೆ ಇಲ್ಲಿ 8. ಇದೇ ರೀತಿಯ ಸಂಖ್ಯೆಗಳನ್ನು ಈ ಎರಡನೇ ಯಂತ್ರದ ಮೇಲೂ ಸಹ ಬರೆದುಕೊಳ್ಳಬೇಕು. ಎರಡನೇ ಯಂತ್ರದಲ್ಲೂ ಸಹ ಸಂಖ್ಯೆಗಳನ್ನು ಬರೆದುಕೊಳ್ಳಬೇಕಾಗಿರುತ್ತದೆ. ವೀಕ್ಷಕರೇ, ಈ ರೀತಿ ಸಂಖ್ಯೆಗಳನ್ನು ಬರೆದುಕೊಂಡ ನಂತರ ಇದರ ಮೇಲ್ಭಾಗದಲ್ಲಿ ಓಂ ನಮೋ ಚಾಮುಂಡಾಯೇ ನಮಃ ಈ ರೀತಿ ಬರೆಯಬೇಕು. ತಾವು ಈ ರೀತಿಯ ಒಂದು ಯಂತ್ರವನ್ನು ಬರೆಯುವಾಗ ಅಥವಾ ಈ ರೀತಿಯ ಒಂದು ಯಂತ್ರವನ್ನು ರಚಿಸುವಾಗ ಈ ಮೊದಲನೇ ಯಂತ್ರದಲ್ಲಿ ಬರೆದಿರುವಂತಹ ಅಮುಕಿಂ ಎಂಬ ಸ್ಥಳದಲ್ಲಿ ಈ ಪದದ ಬದಲಿಗೆ ನೀವು ಬಯಸಿದ ವ್ಯಕ್ತಿಯ ಹೆಸರನ್ನು ಬರೆಯಬೇಕಾಗಿರುತ್ತದೆ. ಹಾಗೆ ಈ ಸ್ಥಳದಲ್ಲಿ ಅಮುಕಸ್ಯ ಎಂದಿರುವಲ್ಲಿ ಈ ಪದದ ಬದಲಿಗೆ ನಿಮ್ಮ ಹೆಸರನ್ನು ಬರೆಯಬೇಕಾಗಿರ್ತದೆ. ಈ ರೀತಿಯ ಒಂದು ಯಂತ್ರವನ್ನು ತಾವು ತಾಮ್ರದ ಹಾಳೆಯ ಮೇಲೆ ಬರೆಯಬೇಕು. ಈ ರೀತಿಯ ಒಂದು ಯಂತ್ರವನ್ನು ತಾವು ತಾಮ್ರದ ಹಾಳೆಯ ಮೇಲೆ ರಚಿಸಬೇಕಾಗಿರ್ತದೆ. ನಾವು ನಿಮಗೆ ಕಾಣಲಿ ಎಂಬ ಉದ್ದೇಶದಿಂದಲೇ ಬಿಳಿಯ ಹಾಳೆಯ ಮೇಲೆ ಯಂತ್ರವನ್ನು ರಚಿಸಿದ್ದೇವೆ. ಈ ರೀತಿಯ ಒಂದು ಯಂತ್ರವನ್ನು ತಾಮ್ರದ ಹಾಳೆಯ ಮೇಲೆ ರಚಿಸಬೇಕಾಗಿರುತ್ತದೆ. ಹಾಗೆ ನಾವು ರಚಿಸಿದಂತಹ ಈ ಯಂತ್ರಕ್ಕೆ ಈಗ ನಾನು ಹೇಳಲಿರುವಂತಹ ಮಂತ್ರದೊಂದಿಗೆ ಕುಂಕುಮದೊಂದಿಗೆ ಅಭಿಮಂತ್ರಿಸಬೇಕಾಗಿರುತ್ತದೆ. ಯಂತ್ರದ ಮೇಲೆ ಕುಂಕುಮವನ್ನು ಹಾಕುತ್ತಾ ಓಂ ನಮೋ ಭಗವತಿ ಚಾಮುಂಡಾಯೇ ಅಮುಖಿಂ ಮೇ ವಶಮಾನಯ ಸ್ವಾಹ. ಓಂ ನಮೋ ಭಗವತಿ ಚಾಮುಂಡಾಯೇ ಅಮುಖಿಂ ಮೇ ವಶಮಾನಯ ಸ್ವಾಹ. ಯಂತ್ರಕ್ಕೆ ಮಂತ್ರ ಮತ್ತು ಕುಂಕುಮದೊಂದಿಗೆ 116 ಬಾರಿ ಅಥವಾ 108 ಬಾರಿ ಅಭಿಮಂತ್ರಿಸಬೇಕಾಗಿರುತ್ತದೆ. ತಾವು ಬರೆದಿರುವಂತಹ ಈ ರೀತಿಯ ಒಂದು ಯಂತ್ರದ ಮೇಲೆ ಕುಂಕುಮವನ್ನು ಹಾಕುತ್ತಾ ಮಂತ್ರದೊಂದಿಗೆ 116 ಅಥವಾ 108 ಬಾರಿ ಕುಂಕುಮದೊಂದಿಗೆ ಅಭಿಮಂತ್ರಿಸಬೇಕಾಗಿರುತ್ತದೆ. ಹಾಗೆ ಮಂತ್ರವನ್ನು 116 ಬಾರಿ ಪಠಿಸಿದ ನಂತರ, ಮಂತ್ರ ಪಠಣೆ ಸಮಾಪ್ತಿಯಾದ ನಂತರ ಈ ಯಂತ್ರವನ್ನು ವೀಕ್ಷಕರೇ ಗಮನಿಸಿ. ಈ ತಂತ್ರ ಪ್ರಯೋಗ ಮತ್ತು ಮಂತ್ರ ಪಠಣೆ ಸಮಾಪ್ತಿಯಾದ ನಂತರ ಒಂದು ವೇಳೆ ನೀವು ಮತ್ತು ನಿಮ್ಮ ಪತಿ ಅಥವಾ ನಿಮ್ಮ ಪತ್ನಿಯೊಂದಿಗೆ ಇಬ್ಬರೂ ಒಂದೇ ಮನೆಯಲ್ಲಿ ವಾಸವಿದ್ದಲ್ಲಿ ಈ ಯಂತ್ರವನ್ನು ಈ ರೀತಿಯ ಒಂದು ಸಣ್ಣ ಪ್ಲಾಸ್ಟಿಕ್ ಕವರ್ನಲ್ಲಿರಿಸಿ ಅವರು ನಿದ್ರಿಸುವಂತಹ ಸ್ಥಳದಲ್ಲಿ, ಅವರು ನಿದ್ರಿಸುವಂತಹ ಹಾಸಿಗೆಯ ಕೆಳಭಾಗದಲ್ಲಾಗಲಿ ಅಥವಾ ಅವರು ಬಳಸುವಂತಹ ತಲೆದಿಂಬಿನ ಕೆಳಭಾಗದಲ್ಲಿ, ಅಂದರೆ ಪಿಲ್ಲೋದ ಕೆಳಭಾಗದಲ್ಲಾಗಲಿ ಅಥವಾ ಆ ಪಿಲ್ಲೋದ ಒಳಭಾಗದಲ್ಲಿ ಈ ಒಂದು ಯಂತ್ರವನ್ನು ಇಡಬೇಕಾಗಿರುತ್ತದೆ.
ಈ ಯಂತ್ರವನ್ನು 14 ದಿನಗಳ ಕಾಲ ಆ ಸ್ಥಳದಲ್ಲಿಡುವುದರಿಂದ ಆ ವ್ಯಕ್ತಿಯು ಸಂಪೂರ್ಣವಾಗಿ ನಿಮ್ಮ ಕೈವಶವಾಗುತ್ತಾರೆ. ಹಾಗೆ ಪ್ರೇಮಿಗಳು ಅಥವಾ ಒಂದೇ ಮನೆಯಲ್ಲಿ ವಾಸವಿಲ್ಲದಂತಹ ದಂಪತಿಗಳು ಒಬ್ಬರಿಂದ ಒಬ್ಬರು ದೂರವಾಗಿ ಒಂದೇ ಸ್ಥಳದಲ್ಲಿ ಇಬ್ಬರು ವಾಸವಿಲ್ಲದಂತಹ ದಂಪತಿಗಳಾಗಿದ್ದಲ್ಲಿ ಈ ಒಂದು ಯಂತ್ರವನ್ನು ಆ ವ್ಯಕ್ತಿ ನಿದ್ರಿಸುವಂತಹ ಸ್ಥಳದಲ್ಲಿಡಲು ಅವಕಾಶವಿರುವುದಿಲ್ಲ. ಹಾಗಾಗಿ ಯಾರು ನಿಮ್ಮ ಬಳಿ ವಾಸಿಸುತ್ತಿರುವುದಿಲ್ಲವೋ ಅಂತಹವರು ಈ ಯಂತ್ರವನ್ನು ಇದೇ ರೀತಿ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿಟ್ಟು ನಿಮ್ಮ ಹತ್ತಿರದ ಬೇವಿನ ಮರಕ್ಕಾಗಲಿ ಅಥವಾ ಹತ್ತಿ ಮರಕ್ಕಾಗಲಿ ಕಟ್ಟಿ ಬರಬೇಕಾಗಿರುತ್ತದೆ. ಈ ಯಂತ್ರವನ್ನು ಬೇವಿನ ಮರಕ್ಕಾಗಲಿ ಅಥವಾ ಹತ್ತಿ ಮರಕ್ಕಾಗಲಿ ಕಟ್ಟಿ ಬರಬೇಕಾಗಿರುತ್ತದೆ. ವೀಕ್ಷಕರೇ, ನಿಮಗೆ ಇಂತಹ ಸಮಸ್ಯೆಗಳು ಇಲ್ಲದಿದ್ದಲ್ಲಿ ಈ ವಿಡಿಯೋ ಮತ್ತು ಈ ಮಾಹಿತಿಯನ್ನು ನಿಮಗೆ ತಿಳಿದಿರುವವರೊಂದಿಗೆ ಶೇರ್ ಮಾಡಿಕೊಳ್ಳಿ. ಇದರಿಂದ ಹತ್ತಾರು ಮಂದಿಗೆ ಈ ತಂತ್ರದ ಉಪಯೋಗವಾಗಬಹುದು. ಮೊದಲೇ ಹೇಳಿದ ಹಾಗೆ ನಿಮ್ಮ ಸಂಗಾತಿ ನಿಮ್ಮ ಬಳಿಯೇ ಇದ್ದಲ್ಲಿ ಯಂತ್ರವನ್ನು ಅವರು ನಿದ್ರಿಸುವಂತಹ ಸ್ಥಳದಲ್ಲಿಡಬೇಕು. ಒಂದು ವೇಳೆ ನಿಮ್ಮ ಸಂಗಾತಿ ಅಥವಾ ನೀವು ಬಯಸಿದಂತಹ ವ್ಯಕ್ತಿಗಳು ನಿಮ್ಮ ಜೊತೆ ಇಲ್ಲವಾದಲ್ಲಿ ಈ ಯಂತ್ರವನ್ನು ಬೇವಿನ ಮರಕ್ಕಾಗಲಿ ಅಥವಾ ಹತ್ತಿ ಮರಕ್ಕಾಗಲಿ ಕಟ್ಟಿ ಬರಬೇಕಾಗಿರುತ್ತದೆ. ಅತಿ ಬಲಿಷ್ಠವಾದಂತಹ ಈ ತಂತ್ರವನ್ನು ಸಂಪೂರ್ಣವಾದ ನಂಬಿಕೆಯಿಂದ ಪ್ರಯತ್ನಿಸೋದ್ರಿಂದ ಶೀಘ್ರಗತಿಯಲ್ಲೇ ನಿಮ್ಮ ಕಾರ್ಯಸಿದ್ಧಿಯಾಗುತ್ತದೆ. ತಾಯಿ ಭವಾನಿ ದೇವಿಯು ಸದಾ ನಿಮ್ಮೊಂದಿಗಿದ್ದು ನಿಮ್ಮ ಇಷ್ಟಾರ್ಥಗಳನ್ನೆಲ್ಲವೂ ನೆರವೇರಿಸಲಿ ಎಂದು ಮನಸ್ಫೂರ್ತಿಯಾಗಿ ನಾನು ಪ್ರಾರ್ಥಿಸುತ್ತೇನೆ. ವೀಕ್ಷಕರೇ, ಇನ್ನೂ ಹೆಚ್ಚಿನ ವಶೀಕರಣದ ಮಾಹಿತಿಗಳನ್ನು ತಿಳಿಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.